ಎನ್ ಎನ್ ಎಮ್ ಎಸ್ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿನ ಮಾನಸಿಕ ಸಾಮರ್ಥ್ಯ ಪರೀಕ್ಷೆ, ಮೆಂಟಲ್ ಅಬಿಲಿಟಿ ಟೆಸ್ಟ್, ಎಂಟನೇ ತರಗತಿಯ ವಿದ್ಯಾರ್ಥಿಗಳಿಗೆ ಒಟ್ಟು ತೊಂಬತ್ತು ಪ್ರಶ್ನೆಗಳನ್ನು ಒಳಗೊಂಡಿರುತ್ತದೆ. ಸಮಯ ತೊಂಬತ್ತು ನಿಮಿಷಗಳು. ಯಾವುದೇ ಋಣಾತ್ಮಕ ಅಂಕಗಳು ಇರುವುದಿಲ್ಲ. ಪ್ರಶ್ನೆ ಒಂದರಿಂದ ಐದು. ಕೊಟ್ಟಿರುವ ಪರ್ಯಾಯಗಳಿಂದ ಸರಿಯಾದ ಸಂಖ್ಯೆಯನ್ನು ಆರಿಸಿ ಕೆಳಗಿನ ಸಂಖ್ಯಾ ಶ್ರೇಣಿಗಳನ್ನು ಪೂರ್ಣಗೊಳಿಸಿ. ಎಪ್ಪತ್ತೊಂದು, ಎಪ್ಪತ್ತ್ಮೂರು, ಎಪ್ಪತ್ತೊಂಬತ್ತು, ಎಂಬತ್ತ್ಮೂರು ಕ್ವಶನ್ ಮಾರ್ಕ್ ತೊಂಬತ್ತೇಳು. ಎ ಆಪ್ಷನ್ಸ್ ಎಂಬತ್ತೊಂಬತ್ತು. ಎರಡನೇ ಪ್ರಶ್ನೆ ಹದಿನಾಲ್ಕು, ಮೂವತ್ತೊಂಬತ್ತು, ಎಂಬತ್ನಾಲ್ಕು ಪ್ರಶ್ನಾರ್ಥಕ ಎರಡುನೂರ ಐವತ್ತೆಂಟು, ಡಿ ಒಂದುನೂರ ಐವತ್ತೈದು, ಸಿ ಇಪ್ಪತ್ತೈದು, ಒಂದುನೂರ ಇಪ್ಪತ್ತೈದು, ಹದಿನಾರು, ಅರವತ್ತ್ನಾಲ್ಕು, ಒಂಬತ್ತು, ಇಪ್ಪತ್ತೇಳು, ಬಿ ಆಪ್ಷನ್ಸ್ ನಾಲ್ಕು, ಎಂಟು. ನಾಲ್ಕನೇ ಪ್ರಶ್ನೆ ಕ್ವಶನ್ ಮಾರ್ಕ್ ಆರು, ಇಪ್ಪತ್ತ್ನಾಲ್ಕು, ಅರವತ್ತು, ನೂರ ಇಪ್ಪತ್ತು, ಎರಡು ನೂರ ಹತ್ತು ಆದಾಗ ಸಿ ಸೊನ್ನೆ. ಐದು, ಎರಡು, ಒಂಬತ್ತು, ಹದಿನಾರು, ಇಪ್ಪತ್ತೇಳು, ಮೂವತ್ತೆಂಟು ಕ್ವಶನ್ ಮಾರ್ಕ್ ಇದ್ದಲ್ಲಿ ಅರವತ್ತೆಂಟು ಸಿ ಆಪ್ಷನ್ಸ್ ಆಗುತ್ತೆ. ಐವತ್ತ್ಮೂರು ಆನ್ಸರ್. ಒಂದು ನಿರ್ದಿಷ್ಟ ವಿನ್ಯಾಸವನ್ನು ಪೂರ್ಣಗೊಳಿಸಲು ಚೌಕಗಳಲ್ಲಿ ಬರಬೇಕಾದ ಅಕ್ಷರಗಳ ಕ್ರಮವೆಂದರೆ? ಆರನೇದು A option C C C B seven. ಏಳನೇ ಪ್ರಶ್ನೆಗೆ C R Q P P. ಎಂಟನೇ ಪ್ರಶ್ನೆಗೆ D options X X Y Y. ಕೊಟ್ಟಿರುವ ಪರ್ಯಾಯಗಳಿಂದ ಸರಿಯಾದ ಉತ್ತರವನ್ನು ಆರಿಸಿ ಕೆಳಗಿನ ಸಾಮ್ಯತೆಯನ್ನು ಪೂರ್ಣಗೊಳಿಸಿ. ಹನ್ನೊಂದು ಅನುಪಾತ ಹದಿಮೂರು ನೂರ ಇಪ್ಪತ್ತು ಕ್ವಶನ್ ಮಾರ್ಕ್ ಅನುಪಾತ ಏಳ್ನೂರ ಇಪ್ಪತ್ತಾದಾಗ ಬಿ ಆಪ್ಷನ್ಸ್ ಒಂಬತ್ತು ಆಗುತ್ತದೆ. ಹತ್ತನೇ ಪ್ರಶ್ನೆ ಮೂರು ಪೂರ್ಣಾಂಕ ನಾಲ್ಕನೇ ಒಂದು ಅನುಪಾತ ಕ್ವಶನ್ ಮಾರ್ಕ್ ಇದ್ದಾಗ ಉತ್ತರ ಸಿ ಒಂದು ನೂರ ಮೂವತ್ತ್ನಾಲ್ಕು. One point twenty one raise to zero point one ಆದಾಗ six point twenty five one point five. ಹನ್ನೆರಡನೇ ಪ್ರಶ್ನೆ ಮೂರು ಮೂವತ್ತೊಂಬತ್ತು ನಾಲ್ಕು ಆದಾಗ ಸಿ ಆಪ್ಷನ್ಸ್ ಎಂಬತ್ನಾಲ್ಕು. ಹದಿಮೂರನೇ ಪ್ರಶ್ನೆ ಎಮ್ ಎ ಎಸ್ ಕೆ ಅನುಪಾತ ಎಲ್ ಬಿ ಅವರಿಲ್ಲದ lockdown A option K P B L C P P O. ಹದಿನಾಲ್ಕು corona D Q U S S G ಎಷ್ಟು V I R U S C options W K U Y X. ಕೊಟ್ಟಿರುವ ಸಂಖ್ಯಾ ಶ್ರೇಣಿಯಲ್ಲಿ ತಪ್ಪಾದ ಸಂಖ್ಯೆ ಜೋಡಿ ಸಂಖ್ಯೆಯನ್ನು ಗುರುತಿಸಿ. ಹದಿನೈದು ಎರಡು ಎಂಟು ಹದಿನೆಂಟು ಮೂವತ್ತೆರಡು ಐವತ್ನಾಲ್ಕು ಬಿ ಆಪ್ಷನ್ಸ್ ಐವತ್ನಾಲ್ಕು. ಹದಿನಾರು ನಾಲ್ಕು ಹದಿನೆಂಟು ಐವತ್ತು ಮೂರು ನೂರ ಎಂಬತ್ತಾದಾಗ ಎ ಆಪ್ಷನ್ಸ್ ಐವತ್ತು. ಹದಿನೇಳು ಜೀರೋ ಒಂದು ಒಂದು ಮೂರು ಮೂರು ಐದು ಆರು ಏಳು ಒಂಬತ್ತು ಹತ್ತು ಆದಾಗ ಸಿ ಒಂಬತ್ತು ಹತ್ತು. ಹದಿನೈದನೇ ಪ್ರಶ್ನೆ ನಾಲ್ಕು ಹತ್ತು ಮೂವತ್ತು ಅರವತ್ತು ಆದಾಗ ಒಂದೂರ ಇಪ್ಪತ್ತೆಂಟು ಡಿ ಹತ್ತು. ಹತ್ತೊಂಬತ್ತನೇ ಪ್ರಶ್ನೆ ಎರಡುನೂರ ನಲವತ್ತು ಐವತ್ತು ಹನ್ನೆರಡು ನಾಲ್ಕು ಎರಡು ಎರಡು ಆದಾಗ ಎ ಆಪ್ಷನ್ಸ್ ಐವತ್ತೊಂದು ಐವತ್ತು. ಇಪ್ಪತ್ತರಿಂದ ಇಪ್ಪತ್ನಾಲ್ಕು ನಾಲ್ಕನೆಯ ಪ್ರಶ್ನೆಗಳು. ಕೊಟ್ಟಿರುವ ಪ್ರಶ್ನೆಗಳಲ್ಲಿ ಪ್ರತಿಯೊಂದರಲ್ಲೂ ಸಂಖ್ಯೆಗಳು, ಜೋಡಿ ಸಂಖ್ಯೆಗಳು, ಅಕ್ಷರಗಳ ನಾಲ್ಕು ಗುಂಪುಗಳನ್ನು ಕೊಟ್ಟಿದೆ. ಇವುಗಳಲ್ಲಿ ಮೂರು ಗುಂಪುಗಳು ಒಂದು ರೀತಿಯ ಸಂಬಂಧವನ್ನು ಹೊಂದಿದ್ದು ಒಂದು ಮಾತ್ರ ಭಿನ್ನವಾಗಿದೆ. ಭಿನ್ನವಾಗಿರುವುದನ್ನು ಗುರುತಿಸಿ. ಎಪ್ಪತ್ತೆರಡು ಐವತ್ತಾರು ಐವತ್ತಾರು ಒಂದೂರ ಮೂವತ್ತೆರಡು ಸಿ ಆಪ್ಷನ್ಸ್ ನೂರ ಹತ್ತು ನೂರು. ಇಪ್ಪತ್ತನೇ ಪ್ರಶ್ನೆಯಲ್ಲಿ ನಾವು ಗುರುತಿಸಿದಾಗ ಯಾವುದೇ ಸಂಖ್ಯೆಯಿಂದ ಗುಣಿಸಿದಾಗ ಆರು ಏಳೇ ಆರು ಐದಲೇ ಮೂವತ್ತು. ಡಿ ಆಪ್ಷನ್ಸ್ ನೋಡಿದಾಗ ನಮ್ಗೆ ಗೊತ್ತಾಗುತ್ತೆ ಇಲ್ಲಿ ಬೇರೆ ಆಗಿರ್ತಕ್ಕಂಥದ್ದು ಸಿ ಆಪ್ಷನ್ಸ್ ಅನ್ನೋದು. ಇಪ್ಪತ್ತೊಂದು ಬಿ ಆಪ್ಷನ್ಸ್ ಏಳು ಒಂದು ಎರಡು ಮೂರು. ಇಪ್ಪತ್ತೆರಡು D options S X U Z. ಇಪ್ಪತ್ತ್ಮೂರು C options O L H. ಇಪ್ಪತ್ತ್ನಾಲ್ಕು ಜಿ ಐ ಎಲ್ ಕ್ಯೂ. ಇಪ್ಪತ್ತೈದರಿಂದ ಇಪ್ಪತ್ತೆಂಟನೇ ಪ್ರಶ್ನೆವರೆಗಿನ ಈ ಕೆಳಗಿನ ವೆನ್ ಚಿತ್ರಗಳು ಪ್ರಶ್ನೆಗಳಲ್ಲಿ ಕೊಟ್ಟಿರುವ ಮೂರು ವಸ್ತುಗಳಿಗಿರುವ ಸಂಬಂಧವನ್ನು ಸೂಚಿಸುತ್ತವೆ. ಈ ಸಂಬಂಧವನ್ನು ಸೂಚಿಸುವ ಸರಿಯಾದ ಚಿತ್ರವನ್ನು ಕೊಟ್ಟಿರುವ ಆಯ್ಕೆಗಳಿಂದ ಗುರುತಿಸಿ. ಇಪ್ಪತ್ತೈದನೇ ಪ್ರಶ್ನೆ Karnataka Bengaluru Hyderabad C options B. ಇಪ್ಪತ್ತಾರು ಲೋಹಗಳು ಕಬ್ಬಿಣ ಇಂಗಾಲ ಬಿ ಆಪ್ಷನ್ಸ್. ಇಪ್ಪತ್ತೇಳು ಮಾನವರು ಹಾಡುಗಾರರು ಸಂಗೀತರು ಬಿ ಆಪ್ಷನ್ಸ್ ಇ. ಉದ್ಯೋಗಿಗಳು ಅಕ್ಷರಸ್ಥರು ಶ್ರೀಮಂತರು ಎ ಆಪ್ಷನ್ ಸಿ. ಕೊಟ್ಟಿರುವ ಮಾತೃಕೆಗಳಲ್ಲಿ ಬಿಟ್ಟು ಹೋಗಿರುವ ಸಂಖ್ಯೆ ಅಕ್ಷರವನ್ನು ಕಂಡುಹಿಡಿಯಿರಿ. ಇಪ್ಪತ್ತೆಂಟನೇ ಇಪ್ಪತ್ತೊಂಬತ್ತನೇ ಪ್ರಶ್ನೆಯಲ್ಲಿ ಇಪ್ಪತ್ತೆಂಟು ಎಂಟು ಏಳು ಇಪ್ಪತ್ತೇಳು ಆರು ಒಂಬತ್ತು ಇಪ್ಪತ್ತೈದು ಐದು. ಐದು ಹತ್ತಲೇ ಐವತ್ತು divided by two is equal to twenty five. ಮೂವತ್ತನೇ ಪ್ರಶ್ನೆ, D I J A G L C K is equal to P. Options question mark Z E A M W K T A options X. ಮೂವತ್ತೆರಡನೇ ಪ್ರಶ್ನೆಯನ್ನು ನೋಡಿದಾಗ ನಾವು ಐದು ನಲವತ್ತೇಳು ಏಳು ಆರು ನಾಲ್ಕು ಏಳು ಎಪ್ಪತ್ತೊಂದು ಎಂಟು ಆದಾಗ ಸಿ ಆಪ್ಷನ್ಸ್ ಮೂವತ್ತ್ನಾಲ್ಕು. ಮೂವತ್ತ್ಮೂರನೇ ಪ್ರಶ್ನೆ, ಎರಡು ಮೂರು ಮೂರು ಎರಡು ಮೂರು ಹದಿನೇಳು ಮೂವತ್ತೊಂದು ಮೂವತ್ತಾರು ಆದಾಗ ಕ್ವಶನ್ ಮಾರ್ಕ್ ಇದ್ದಲ್ಲಿ ಎ ಆಪ್ಷನ್ಸ್ ತ್ರೀ. ಮೂವತ್ತ್ನಾಲ್ಕನೇ ಪ್ರಶ್ನೆ, ಎಂ ಎರಡು question mark H five twenty six N three thirty four ಆದಾಗ ಡಿ ಆಪ್ಷನ್ಸ್ ಮೂವತ್ತು. ಮೂವತ್ತೈದನೇ ಪ್ರಶ್ನೆಯಿಂದ ಮೂವತ್ತಾರು, ದತ್ತ ಸಮೀಕರಣವನ್ನು ಅರ್ಥಪೂರ್ಣ ಮಾಡಲು ಯಾವ ಚಿಹ್ನೆಯ ಗಣವನ್ನು ಜಾಗದಲ್ಲಿ ಕ್ರಮವಾಗಿ ಆದೇಶಿಸಬೇಕು ಎಂಬುದನ್ನು ಕೊಟ್ಟಿರುವ ಪರ್ಯಾಯಗಳಿಂದ ಆಯ್ಕೆ ಮಾಡಿ. ಇಪ್ಪತ್ತು, ಹನ್ನೆರಡು, ನಾಲ್ಕು, ಎಂಟು. ಅಲ್ಲಿ D options plus is equal to X. ಮೂವತ್ತಾರನೇ ಪ್ರಶ್ನೆ, ಹನ್ನೆರಡು, ನಾಲ್ಕು, ಎರಡು, ಆರು ಇದ್ದಾಗ B options divided by into is equal to. ದತ್ತ ಸಮೀಕರಣದಲ್ಲಿ ಯಾವ ಸಂಖ್ಯೆಗಳು ಚಿಹ್ನೆಗಳನ್ನು ಅದಲು ಬದಲು ಮಾಡಿದಾಗ ಸಮೀಕರಣವು ಸರಿಯಾಗುತ್ತದೆ ಎಂಬುದನ್ನು ಕೊಟ್ಟಿರುವ ಆಯ್ಕೆಗಳಿಂದ ಕಂಡುಹಿಡಿಯಿರಿ. ಮೂವತ್ತೇಳನೇ ಪ್ರಶ್ನೆಗೆ ಡಿ ಉತ್ತರ ಪ್ಲಸ್ ಮತ್ತು is equal to. ಮೂವತ್ತೆಂಟು, ten into three minus five plus four is equal to nine ಆದಾಗ ಉತ್ತರ ಸಿ ಟೆನ್ ಮತ್ತು ಫೈವ್. ಕೆಳಗೆ ಕೊಟ್ಟಿರುವ ಪ್ರಶ್ನೆಗಳಲ್ಲಿ ಆಕೃತಿಗಳಲ್ಲಿರುವ ಸಂಖ್ಯೆಗಳು ಸಂಬಂಧವನ್ನು ಹೊಂದಿವೆ. ಈ ಸಂಬಂಧವನ್ನು ಗುರುತಿಸಿ ಚಿತ್ರದಲ್ಲಿ ಬಿಟ್ಟು ಹೋಗಿರುವ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಮೂವತ್ತೊಂದು. ನಲವತ್ತನೇ ಪ್ರಶ್ನೆಯಲ್ಲಿ ಸಿ ಆಪ್ಷನ್ಸ್ ಆಗುತ್ತಾ, ನಲವತ್ತೊಂದರಲ್ಲಿ ಸಿ ಆಗುತ್ತಾ, ನಲವತ್ತೆರಡನೇ ಪ್ರಶ್ನೆಯಲ್ಲಿ ಬಿ ಆಗುತ್ತಾ, ನಲವತ್ತ್ಮೂರರಲ್ಲಿ ಎಂಬತ್ತೊಂದು. ನಲವತ್ತ್ನಾಲ್ಕರಿಂದ ನಲವತ್ತೇಳು ಪ್ರಶ್ನೆ ಏಳು ಏಳನೇ ಪ್ರಶ್ನೆವರೆಗೆ ಕೆಳಗಿನ ಪ್ರಶ್ನೆಗಳು ಕೊಟ್ಟಿರುವ ಛೇದನ ಆಕೃತಿಗಳನ್ನು ಆಧರಿಸಿವೆ. ಪ್ರತಿ ಆಕೃತಿಯು ಒಂದು ಗುಂಪನ್ನು ಪ್ರತಿನಿಧಿಸುತ್ತದೆ. ಮೀನುಗಾರರು, ವ್ಯಾಪಾರಿಗಳು, ರೈತರು. ಮೀನುಗಾರರಲ್ಲದ ಒಟ್ಟು ವ್ಯಾಪಾರಿಗಳ ಸಂಖ್ಯೆ ಸಿ ಈಕ್ವಲ್ ಟ್ವೆಂಟಿ ಒನ್. ವ್ಯಾಪಾರಿಗಳಾಗಿರುವ ಒಟ್ಟು ರೈತರ ಸಂಖ್ಯೆ ಹದಿನೆಂಟು. ವ್ಯಾಪಾರಿಗಳು ಮತ್ತು ರೈತರು ಎರಡೂ ಆಗಿರುವ ಮೀನುಗಾರರ ಒಟ್ಟು ಸಂಖ್ಯೆ ಎಂಟು. ನಲವತ್ತೇಳು ಸಂಖ್ಯೆ ಎ ಏಳು.
ಇವರ ಒಟ್ಟು ಸಂಖ್ಯೆಯನ್ನು ಪ್ರತಿನಿಧಿಸುವುದು ಮೀನುಗಾರರು ಮಾತ್ರ. ನಲವತ್ತೆಂಟರಿಂದ ಐವತ್ತೆರಡು. ಈ ಕೆಳಗಿನ ಪ್ರಶ್ನೆಗಳನ್ನು ಗಮನವಿಟ್ಟು ಓದಿ ಉತ್ತರಿಸಿ. ಕುಟುಂಬವೊಂದರಲ್ಲಿ ಪ್ರತಿ ಎರಡು ವರ್ಷಗಳಿಗೊಮ್ಮೆ ಒಂದು ಮಗುವು ಜನಿಸುತ್ತದೆ. ಆ ಕುಟುಂಬದಲ್ಲಿ ಒಟ್ಟು ಐದು ಮಕ್ಕಳಿದ್ದು ಅವರ ವಯಸ್ಸುಗಳ ಮೊತ್ತ ನಲವತ್ತಾದರೆ ಆ ಕುಟುಂಬದ ದೊಡ್ಡ ಮಗುವಿನ ವಯಸ್ಸು ಹನ್ನೆರಡು ವರ್ಷ. ಒಬ್ಬ ವ್ಯಕ್ತಿಯನ್ನು ಪರಿಚಯಿಸುತ್ತಾ ಹರ್ಷ ಹೀಗೆ ಹೇಳುತ್ತಾನೆ, ಇವರ ಏಕೈಕ ಸೋದರನು ನನ್ನ ಮಗಳ ತಂದೆಯ ತಂದೆಯಾಗಿದ್ದಾನೆ. ಹಾಗಾದರೆ ಆ ವ್ಯಕ್ತಿಯು ಹರ್ಷನಿಗೆ ಹೇಗೆ ಸಂಬಂಧಿಸಿದ್ದಾನೆ? ಆಪ್ಷನ್ ಸಿ ಚಿಕ್ಕಪ್ಪ. ಐವತ್ತನೇ ಪ್ರಶ್ನೆ, ಪಿಯು ಕ್ಯೂನ ತಂದೆ, ಆರ್ನು ಎ ಯ ಮಗ, ಎಸ್ನು ಟಿಯ ಸಹೋದರ, ಟಿಯು ಕ್ಯೂನ ಮಗಳು. ಹಾಗಾದರೆ ಎಸ್ನ ಅಜ್ಜ ಪಿ ಆಗಿರುತ್ತಾನೆ. ಎ ಆಪ್ಷನ್ಸ್. ಎರಡು ಸಾವಿರನೇ ಇಸ್ವಿಯ ಫೆಬ್ರವರಿ ಆರನೇ ತಾರೀಕು ಭಾನುವಾರವಾಗಿದ್ದರೆ ಎರಡು ಸಾವಿರದ ಇಪ್ಪತ್ತೊಂದನೇ ಇಸ್ವಿಯ ಮಾರ್ಚ್ ಆರನೇ ತಾರೀಕು ಯಾವ ದಿನವಾಗಿದೆ? ಬಿ ಆಪ್ಷನ್ಸ್ ಮಂಗಳವಾರ. ಕೈಗಡಿಯಾರವೊಂದರಲ್ಲಿ ಸಮಯ ಹತ್ತು ಮೂವತ್ತು ಪಿ ಎಂ ಆಗಿದೆ. ಅದರ ನಿಮಿಷದ ಮುಳ್ಳು ದಕ್ಷಿಣದ ದಿಕ್ಕನ್ನು ತೋರಿಸುತ್ತದೆ. ಹಾಗಾದರೆ ಗಂಟೆಯ ಮುಳ್ಳು ತೋರಿಸುವ ದಿಕ್ಕು ವಾಯುವ್ಯ. ಸಿ ಆಪ್ಷನ್ಸ್. ಐವತ್ಮೂರರಿಂದ ಐವತ್ತಾರು. ಗುಪ್ತಾಕ್ಷರಗಳನ್ನು ಸ್ತಂಭ ಒಂದರಲ್ಲಿರುವ ಪದಗಳಿಗೆ, ಸ್ತಂಭ ಎರಡರಲ್ಲಿ ಕೊಡಲಾಗಿರುವ ಅವುಗಳನ್ನಾಧರಿಸಿ ಕೊಡಲಾದ ಪದಗಳಿಗೆ ಗುಪ್ತಾಕ್ಷರ ಕಂಡುಹಿಡಿಯಿರಿ. ಫೈರ್ ಪದದ ಗುಪ್ತಾಕ್ಷರ ಸಂಕೇತ ಎನ್ ಪಿ ಸಿ. ಲಿಸ್ಟ್ ಪದದ ಗುಪ್ತಾಕ್ಷರ ಸಂಕೇತ O P K S. Boss ಪದದ ಗುಪ್ತಾಕ್ಷರ ಸಂಕೇತ D Y K J. B U R N ಪದದ ಗುಪ್ತಾಕ್ಷರ ಸಂಕೇತ ಡಿ ಎಂ ಸಿ ಝೆಡ್. ಐವತ್ತೇಳನೇ ಪ್ರಶ್ನೆಯಿಂದ ಅರವತ್ತೊಂದು. ಈ ಕೆಳಗಿನ ಪ್ರಶ್ನೆಗಳಲ್ಲಿ ಒಂದು ಪದವನ್ನು ಸಾಂಕೇತಿಕ ಭಾಷೆಯಲ್ಲಿ ಬರೆಯಲಾಗಿದೆ. ಅದೇ ರೀತಿ ಕೊಟ್ಟಿರುವ ಇನ್ನೊಂದು ಪದದ ಸಂಕೇತವನ್ನು ಕಂಡುಹಿಡಿಯಿರಿ. ಒಂದು ಭಾಷೆಯ ಪ್ರಕಾರ ಮಚೀನ್ ಅನ್ನು P M A C H I N E ಅನ್ನು P F double L R H ಎಂದು ಸಂಕೇತಿಸಿದರೆ, P I C T U R E ಅನ್ನು ಹೀಗೆ ಸಂಕೇತಿಸಬಹುದು: S M F double X V H. ಒಂದು ಭಾಷೆಯ ಪ್ರಕಾರ M A S T E R ಅನ್ನು N Z U R H O ಎಂದು ಸಂಕೇತಿಸಿದರೆ, P E R S O N ಅನ್ನು ಈ ರೀತಿ ಸಂಕೇತಿಸಬಹುದು: Q D T Q R K. ಒಂದು ಭಾಷೆಯ ಪ್ರಕಾರ T A B L E ಅನ್ನು D K A Z S ಎಂದು ಸಂಕೇತಿಸಿದರೆ, C H A I R ಅನ್ನು ಈ ರೀತಿ ಸಂಕೇತಿಸಬಹುದು: Q H Z G B. ಒಂದು ಭಾಷೆಯ ಪ್ರಕಾರ F R U I T S ಅನ್ನು ಹತ್ತೊಂಬತ್ತು ಇಪ್ಪತ್ತು ಒಂಬತ್ತು ಎರಡು ಒಂದು ಒಂದು ಎಂಬತ್ತಾರು ಎಂದು ಸಂಕೇತಿಸಿದರೆ, P I G O N ಅನ್ನು ಈ ರೀತಿ ಸಂಕೇತಿಸಬಹುದು: ಒಂದು ನಲವತ್ತೊಂದು ಐವತ್ತೈದು ಎಪ್ಪತ್ತೊಂಬತ್ತು ಹದಿನಾರು. ಒಂದು ಭಾಷೆಯ ಪ್ರಕಾರ ಎಲ್ I O N ಎಂಬ ಪದವನ್ನು ನೂರ ಐವತ್ತು ಎಂದು ಸಂಕೇತಿಸಿದರೆ, ಜಿ ಒ ಎ ಟಿ ಎಂಬ ಪದವನ್ನು ಈ ರೀತಿ ಸಂಕೇತಿಸಬಹುದು: ಬಿ ಒಂದುನೂರ ಇಪ್ಪತ್ತೊಂಬತ್ತು. ಇಂಗ್ಲಿಷ್ ವರ್ಣಮಾಲೆಯನ್ನು ಎ ಇಂದ ಆರಂಭಿಸಿ ಪ್ರತಿ ಪರ್ಯಾಯ ಒಂದನ್ನು ಬಿಟ್ಟು ಒಂದು ಅಕ್ಷರ ಅಕ್ಷರವನ್ನು ದೊಡ್ಡ ಅಕ್ಷರದಲ್ಲಿಯೂ ಉಳಿದ ಅಕ್ಷರಗಳನ್ನು ಸಣ್ಣ ಅಕ್ಷರಗಳಲ್ಲಿಯೂ ಬರೆಯಲಾಗಿದೆ. ಹಾಗಾದರೆ ಸೋಮವಾರದ ನಂತರ ಮೂರನೇ ದಿನವನ್ನು ಇಂಗ್ಲಿಷ್ನಲ್ಲಿ ಈ ರೀತಿ ಬರೆಯಬಹುದು: A options T H U R S D A Y. ಈ ಕೆಳಗಿನ ಚಿತ್ರದಲ್ಲಿರುವ ಒಟ್ಟು ತ್ರಿಭುಜಗಳ ಸಂಖ್ಯೆ ಸಿ ಆಪ್ಷನ್ಸ್ ಮೂವತ್ತೆರಡು. ಈ ಕೆಳಗಿನ ಚಿತ್ರದಲ್ಲಿರುವ ಒಟ್ಟು ಸಮಾಂತರ ಚತುರ್ಭುಜಗಳ ಸಂಖ್ಯೆ ಬಿ ಆಪ್ಷನ್ಸ್ ಹನ್ನೆರಡು. ಅರವತ್ತೈದನೇ ಪ್ರಶ್ನೆ, ಚಿತ್ರದಲ್ಲಿರುವ ಒಟ್ಟು ಅರ್ಧ ವೃತ್ತಗಳ ಸಂಖ್ಯೆ ಡಿ ಹದಿನಾರು. ಚಿತ್ರದಲ್ಲಿರುವ ಒಟ್ಟು ಆಯತಗಳ ಸಂಖ್ಯೆ ಅರವತ್ತು. ಅರವತ್ತೇಳರಿಂದ ಎಪ್ಪತ್ತು. ಕೆಳಗಿನ ಪ್ರಶ್ನೆಗಳು ಅಪೂರ್ಣ ಚಿತ್ರಗಳ ಶ್ರೇಣಿಯನ್ನು ಹೊಂದಿವೆ. ಕೊಟ್ಟಿರುವ ಪರ್ಯಾಯಗಳಿಂದ ಸೂಕ್ತವಾದ ಚಿತ್ರವನ್ನು ಆರಿಸಿ ಶ್ರೇಣಿಯನ್ನು ಪೂರ್ಣಗೊಳಿಸಿ. ಬಿ ಅರವತ್ತೆಂಟನೇ ಪ್ರಶ್ನೆಯಲ್ಲಿ ಬಿ, ಅರವತ್ತೊಂಬತ್ತು ಡಿ, ಎಪ್ಪತ್ತನೇ ಪ್ರಶ್ನೆ ಸಿ. ಎಪ್ಪತ್ತೊಂದರಿಂದ ಎಪ್ಪತ್ನಾಲ್ಕು. ಈ ಕೆಳಗಿನ ಪ್ರಶ್ನೆಗಳಲ್ಲಿ ಒಂದು ಕಾಗದ ಹಾಳೆಯನ್ನು ಮಡಚಿ ರಂಧ್ರ ಮಾಡಿರುವುದನ್ನು ಮತ್ತು ಕತ್ತರಿಸಿದ ಭಾಗವನ್ನು ಚಿತ್ರಗಳ ಮೂಲಕ ತೋರಿಸಿದೆ. ಹಾಳೆಯನ್ನು ಬಿಡಿಸಿದಾಗ ಅದು ಹೇಗೆ ಕಾಣಿಸುತ್ತದೆ ಎಂಬುದನ್ನು ಕೊಟ್ಟಿರುವ ನಾಲ್ಕು ಪರ್ಯಾಯಗಳಿಂದ ಆಯ್ಕೆ ಮಾಡಿ ಅಂದಾಗ ಬಿ ಆಪ್ಷನ್ಸ್. ಎಪ್ಪತ್ತೆರಡನೇ ಪ್ರಶ್ನೆ ಬಿ, ಎಪ್ಪತ್ತ್ಮೂರು ಡಿ, ಎಪ್ಪತ್ನಾಲ್ಕು ಸಿ. ಎಪ್ಪತ್ತೈದು. ಈ ಕೆಳಗೆ ಒಂದೇ ದಾಳದ ಮೂರು ವಿಧದ ಮುಖಗಳನ್ನು ತೋರಿಸಲಾಗಿದೆ. ಮುಖ ನಾಲ್ಕು ಇರುವ ಸಂಖ್ಯೆಯ ಅಭಿಮುಖ ಸಂಖ್ಯೆ ಡಿ ಆಪ್ಷನ್ಸ್ ಐದು.
ಎಪ್ಪತ್ತಾರನೇ ಪ್ರಶ್ನೆ, ಈ ಕೆಳಗೆ ಒಂದೇ ದಾಳದ ಮೂರು ಮುಖಗಳನ್ನು ತೋರಿಸಲಾಗಿದೆ. ಮುಖ ಮೂರಕ್ಕೆ ಅಭಿಮುಖವಾದ ಸಂಖ್ಯೆ. ಆಪ್ಷನ್ ಸಿ ನಾಲ್ಕು. ಚಿತ್ರದಲ್ಲಿರುವಂತೆ ಒಂದು ಕಾಗದದ ಹಾಳೆಯನ್ನು ಮಡಿಸಿದಾಗ ಘನಾಕೃತಿ ಉಂಟಾಗುತ್ತದೆ. ಆಗ ಮುಖ ನಾಲ್ಕಕ್ಕೆ ಅಭಿಮುಖ ಸಂಖ್ಯೆ ಡಿ ಎರಡು. ಚಿತ್ರದಲ್ಲಿರುವಂತೆ ಒಂದು ಕಾಗದ ಹಾಳೆಯನ್ನು ಮಡಿಸಿದಾಗ ಘನಾಕೃತಿ ಉಂಟಾಗುತ್ತದೆ. ಕೊಟ್ಟಿರುವ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾದ ಅಭಿಮುಖ ಜೋಡಿ ಮುಖಗಳು ಬಿ ಆಪ್ಷನ್ಸ್ ಬಿಂದು ಸ್ಟಾರ್. ಎಪ್ಪತ್ತೊಂಬತ್ತನೇ ಪ್ರಶ್ನೆ. ಸೂಚನೆ: ಕೆಳಗಿನ ಪ್ರಶ್ನೆಯಲ್ಲಿ ಚಿತ್ರದ ಮುಂದೆ ಒಂದು ದರ್ಪಣವನ್ನು ಇರಿಸಲಾಗಿದೆ. ಆ ಚಿತ್ರದ ಸರಿಯಾದ ದರ್ಪಣ ಪ್ರತಿಬಿಂಬವನ್ನು ಕೊಟ್ಟಿರುವ ಚಿತ್ರಗಳಿಂದ ಆಯ್ಕೆ ಮಾಡಿ. A options. ಎಂಬತ್ತನೇ ಪ್ರಶ್ನೆ. ಕೆಳಗಿನ ಪ್ರಶ್ನೆಯಲ್ಲಿ ರೇಖೆಯ ಮೇಲ್ಭಾಗದಲ್ಲಿರುವ ಸಂಕೇತಗಳ ನೀರಿನ ಪ್ರತಿಬಿಂಬಗಳನ್ನು ಕೆಳಗಿನ ಇಲ್ಲದ ಅವುಗಳಿಂದ ಸರಿಯಾದ ನೀರಿನ ಪ್ರತಿಬಿಂಬವನ್ನು ಕೊಟ್ಟಿರುವ ಪರ್ಯಾಯಗಳಿಂದ ಆಯ್ಕೆ ಮಾಡಿ. ಬಿ ಆಪ್ಷನ್ಸ್. ಎಂಬತ್ತರಿಂದ ಎಂಬತ್ನಾಲ್ಕು. ಕೊಟ್ಟಿರುವ ಆಕೃತಿಗಳಲ್ಲಿ ಆಕೃತಿಯ ಒಂದು ಭಾಗ ಅಪೂರ್ಣವಾಗಿದೆ. ಪ್ರತಿಯೊಂದು ಪ್ರಶ್ನೆಯ ಕೆಳಗೆ ಕೊಟ್ಟಿರುವ ನಾಲ್ಕು ಪರ್ಯಾಯಗಳಿಂದ ಬಿಟ್ಟು ಹೋಗಿರುವ ಭಾಗಗಳನ್ನು ಗುರುತಿಸಿ. Options A. ಎಂಬತ್ತೆರಡನೇ ಪ್ರಶ್ನೆ ಸಿ ಆಪ್ಷನ್ಸ್. ಎಂಬತ್ತ್ಮೂರನೇ ಪ್ರಶ್ನೆ ಡಿ ಆಪ್ಷನ್ಸ್. ಎಂಬತ್ನಾಲ್ಕನೇ ಪ್ರಶ್ನೆ ಬಿ ಆಪ್ಷನ್ಸ್. ಎಂಬತ್ತೈದರಿಂದ ಎಂಬತ್ತೆಂಟನೇ ಪ್ರಶ್ನೆಗಳು. ಈ ಕೆಳಗೆ ಕೊಟ್ಟಿರುವ ಪ್ರತಿಯೊಂದು ಆಕೃತಿಯಲ್ಲಿ ಮೊದಲ ಎರಡು ಆಕೃತಿಗಳಿಗೆ ಸಂಬಂಧವಿದೆ. ಇದೇ ಸಂಬಂಧದ ನಂತರ ಎರಡು ಆಕೃತಿಗಳಲ್ಲಿದ್ದು ಒಂದನ್ನು ಕೊಟ್ಟಿರುವುದಿಲ್ಲ. ಕೊಟ್ಟಿರುವ ಪರ್ಯಾಯಗಳಿಂದ ಇದನ್ನು ಅದನ್ನು ಕಂಡುಹಿಡಿಯಿರಿ. D options. ಎಂಬತ್ತಾರು ಡಿ, ಎಂಬತ್ತೇಳು ಬಿ, ಎಂಬತ್ತೆಂಟು ಸಿ.
ಏ नको पाणी.
ಎಂಬತ್ತೊಂಬತ್ತು. ಕೆಳಗಿನ ಹೇಳಿಕೆಗಳು ಸರಿಯಾಗಿವೆ ಎಂದು ಭಾವಿಸಿ. ಕೊಟ್ಟಿರುವ ತೀರ್ಮಾನಗಳಿಂದ ಸರಿಯಾದ ತೀರ್ಮಾನವನ್ನು ಆಯ್ಕೆ ಮಾಡಿ. ಆಪ್ಷನ್ಸ್. ಹೇಳಿಕೆಗಳು ಒಂದು, ಎಲ್ಲ ಕುದುರೆಗಳು ಕತ್ತೆಗಳು. ಎರಡನೇದು, ಕೆಲವು ಕತ್ತೆಗಳು ಕುರಿಗಳು. ತೀರ್ಮಾನ ಇದರಲ್ಲಿ ಡಿ ಆಪ್ಷನ್ಸ್, ಕೆಲವು ಕತ್ತೆಗಳು ಕುದುರೆಗಳು. ತೊಂಬತ್ತನೇ ಹೇಳಿಕೆ ಹೇಳಿಕೆ ಆ ತಂಡದ ಬಹುತೇಕ ಸದಸ್ಯರು ಉತ್ತಮ ಆಟಗಾರ ಆಟಗಾರರಾಗಿದ್ದಾರೆ. ತೀರ್ಮಾನ ಸಿ, ಆ ತಂಡದ ಕೆಲವರು ಉತ್ತಮ ಆಟಗಾರರಲ್ಲ.